ಭಾರತೀಯ ಜನತಾ ಪಾರ್ಟಿ ಮತ್ತು ಯುವ ಮೋರ್ಚಾ ಸಹಯೋಗದೊಂದಿಗೆ ಭಟ್ಕಳದಲ್ಲಿ ಮೋದಿಗಾಗಿ ಬೃಹತ್ ಬೈಕ್ ಜಾಥಾಗೆ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಕುಮಾರ ಬಂಗಾರಪ್ಪ, ನಾವು ರಾಷ್ಟ್ರವನ್ನ ಕಟ್ಟಲು ಹೊರಟಿದ್ದು ಅದಕ್ಕಾಗಿಯೇ ಮತ್ತೊಮ್ಮೆ ಮೋದಿಯವರನ್ನ ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕಾಗಿದೆ. ಹಿಂದಿನ ಚುನಾವಣೆಗೂ ಈಗಿನ ಚುನಾವಣೆಗೂ ಬಹಳ ವ್ಯತ್ಯಾಸವಿದ್ದು ಅಭಿವೃದ್ಧಿಯ ಪಥವು ಉತ್ತುಂಗಕ್ಕೆ ಹೋಗಿರುವ ಕ್ಷಣವಾಗಿದೆ. ದೋಣಿಯಿಂದ ನೀರಿಗೆ ಜಿಗಿದರೆ ನಾನು ಆಡಳಿತ ನಡೆಸಿಬಿಡುತ್ತೇನೆ ಎನ್ನುವ ಮಂತ್ರಿಗಳು ಇಲ್ಲಿದ್ದಾರೆ. ಅದೆಲ್ಲ ಇಲ್ಲಿ ಆಗೋದಿಲ್ಲ. ನಾವು ಆಡಳಿತದಲ್ಲಿ ಧುಮುಕುವ ಕೆಲಸ ಮಾಡಬೇಕು. ಭ್ರಷ್ಟರನ್ನ ನಿಗ್ರಹ ಮಾಡುವ ಕೆಲಸ ಮಾಡಬೇಕು. ಅಂತಾರಾಷ್ಟ್ರೀಯ ಟೆರರಿಸ್ಟ್ ಹೆಸರಿನ ಮೇಲೆ ಭಟ್ಕಳ ನಿಂತಿದ್ದು ಅಂತಹ ಕೆಟ್ಟ ಹೆಸರನ್ನ ತೆಗೆಯುವ ಕೆಲಸ ಮಾಡಬೇಕಾಗಿದೆ. ಅದು ನಮ್ಮ ಮುಖ್ಯ ಗುರಿಯಾಗಬೇಕು ಎಂದರು. ಈ ವೇಳೆ ಸಂಚಾಲಕ ಗೋವಿಂದ ನಾಯಕ್, ಮಾಜಿ ಶಾಸಕ ಸುನೀಲ್ ನಾಯಕ್, ಭಟ್ಕಳ ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯಕ್, ಮಾಜಿ ಅಧ್ಯಕ್ಷ ಸುಬ್ರಾಯ ದೇವಾಡಿಗ, ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ ನಾಯಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ LOKESH NAIK, VVC news, Bhatkal.
ಹಾಗಾಗಿ ಅವರು ಆ ಕಡೆಗೆ ಖಾನಾಪುರದಿಂದ ಹೊರಗಡೆಗೆ ಇರ್ತಾರೆ ಹೊರತು ಖಾನಾಪುರ, ಕಿತ್ತೂರು ಮತ್ತೆ ಆ ಕಡೆಯ ಸಿರ್ಸಿ, ದಾಂಡೇಲಿ ಈ ಕಡೆಗೆಲ್ಲ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಈ ಕಾಲ ಮುಟ್ಟ ಭಾಗಕ್ಕಂತದ್ದು ಅವ್ರು ಮುಟ್ಟೋದಕ್ಕೆ ಸಾಧ್ಯ ಆಗಲ್ಲ. ಮತ್ತು ಇಲ್ಲಿರ್ತಕ್ಕಂತ ಇವತ್ತಿನ ಪರಿಸ್ಥಿತಿನಲ್ಲಿ ಇವತ್ತು ಹಿಂದುತ್ವದ ಬಗ್ಗೆ ಒಂದ್ ಕಡೆಗೆ ಇದು ಮಾತನಾಡ್ತಾ ನಾವು ಮುಂದೆ ಹೋಗ್ತೀವಿ ಅಂತಕ್ಕಂಥ ಮಾತಿದ್ರು ಕೂಡ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾತನಾಡ್ತಕ್ಕಂಥದ್ದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ವಿಶ್ವಾಸ್ ಕಾ ಸಾಥ್ ಅವ್ರ ಪ್ರಯಾಸ್ ಕಾ ಸಾಥ್, ನಾವೆಲ್ಲರೂ ಜೊತೆ ಹುಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ವಾದದ ಮೇಲೆ ಇರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ನಾನು ಹೆಚ್ಚಿಗೆ ಸಮಯವನ್ನ ಭಾಷಣದಲ್ಲಿ ತಗೊಂಡೋಗ್ ಹೋಗಲ್ಲ. ಯಾಕಂದ್ರೆ ಇವಾಗ 15-20 ದಿನ ನೀವು ಬರೀ ಭಾಷಣಗಳನ್ನೇ ಕೇಳಿದ್ದೀರಿ. ನಾವ್ ಇವತ್ತೇನು ಮತದಾರರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೋಬೇಕು ಮತ್ತು ಸಮಾಜದ ಮುಖಂಡರುಗಳು, ಅದರಲ್ಲೂ ವಿಶೇಷವಾಗಿ ನಮಗೆ ನಾಮಧಾರಿ ಬಿಲ್ಲವರು, ಹಿಂದುಳಿದ ವರ್ಗದವರು, ನಮ್ಮ ಮೀನುಗಾರರು, ಮೀನುಗಾರರಲ್ಲೇ ಎರಡು ಪಂಗಡ ಇರ್ತಕ್ಕಂಥದ್ದು, ಕಾರ್ಮಿಕರು, ಈ ತರ GSPನವರು, ಈ ತರ ಅನೇಕ ಅನೇಕ ಸಮಾಜಗಳು ಈಗಾಗಲೇ ಅವರು ಬಿಜೆಪಿಯನ್ನ ರಚನೆ ಮಾಡ್ಕೊಂಡು ಬಿಜೆಪಿಯನ್ನ ಗೆಲ್ಸ್ಕೊಂಡ್ ಬರ್ತಕ್ಕಂಥ ಕೆಲಸ.